ಹಲೋ ವೀಕ್ಷಕರೇ, Naaz YouTube ಚಾನಲ್ಗೆ ತಮ್ಮ ಸ್ವಾಗತ. ಇವತ್ತು ನಾವು ಸಮಾಸಗಳ ಬಗ್ಗೆ ಅಧ್ಯಯನ ಮಾಡೋಣ. ಸಮಾಸಗಳಲ್ಲಿ ಒಟ್ಟು 8 ವಿಧಗಳಿವೆ. ಮೊದಲನೇದಾಗಿ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ಬಹುವ್ರೀಹಿ ಸಮಾಸ, ಗಮಕ ಸಮಾಸ. ಈ 8 ಸಮಾಸಗಳು ಬಹಳ ಮುಖ್ಯವಾಗಿವೆ. ಪರೀಕ್ಷೆಯಲ್ಲಿ ಈ 8 ಸಮಾಸಗಳಲ್ಲಿ ಯಾವ ಸಮಾಸವನ್ನಾದರೂ ಕೇಳಬಹುದು. ಅದರಿಂದ ಎಲ್ಲ ಸಮಾಸಗಳ ಅಧ್ಯಯನ, ಎಲ್ಲ ಸಮಾಸಗಳನ್ನು ಕಂಡುಹಿಡಿಯುವ ವಿಧಾನ ತಮಗೆ ಗೊತ್ತಿರಬೇಕು. ಮೊದಲನೇದಾಗಿ ಒಂದೊಂದಾಗಿ ನಾವು ಈಗ ವಿಸ್ತರಿಸಿ ನೋಡೋಣ. ತತ್ಪುರುಷ ಸಮಾಸ. ಈ ಒಂದು ಸಮಾಸದಲ್ಲಿ ಪ್ರತಿಯೊಂದು ಸಮಾಸದ ಒಂದೊಂದು ನಿಯಮವಿರುತ್ತದೆ, ಕಂಡುಹಿಡಿಯುವ ಒಂದೊಂದು ವಿಧಾನ ಇರುತ್ತದೆ. ಈಗ ತತ್ಪುರುಷ ಸಮಾಸದಲ್ಲಿ ನೋಡಿ, ತಮಗೆಲ್ಲರಿಗೂ ಗೊತ್ತಿರಬೇಕು ಪೂರ್ವಪದ ಮತ್ತು ಉತ್ತರ ಪದ ಅಂತ ಯಾವುದಕ್ಕೆ ಹೇಳುತ್ತಾರೆ. ಸಂಧಿಯಲ್ಲಿ ಕೂಡ ಪೂರ್ವಪದ ಮತ್ತು ಉತ್ತರ ಪದ ಇರುತ್ತದೆ. ಈ ರೀತಿ ನೋಡಿ, ಮಳೆಯ ಪ್ಲಸ್ ಕಾಲ, ಮಳೆಯ ಅನ್ನೋದು ಪೂರ್ವಪದ, ಕಾಲ ಅನ್ನೋದು ಉತ್ತರ ಪದ. ಈ ರೀತಿ ಪೂರ್ವಪದ ಉತ್ತರ ಪದ ಅಂದರೆ ಈ ಪ್ಲಸ್ ಹಾಕಿ ಏನು ಬರೆದಿರುತ್ತಾರೆ ಎರಡು ಕಡೆ. ಇದನ್ನು ಮೊದಲನೇದು ಪೂರ್ವಪದ, ಎರಡನೇದು ಉತ್ತರ ಪದ. ಈ ರೀತಿ ಪೂರ್ವಪದ ಮತ್ತು ಉತ್ತರ ಪದಗಳೆರಡು ನಾಮಪದಗಳಾಗಿದ್ದು ಪೂರ್ವಪದದಲ್ಲಿ ವಿಭಕ್ತಿ ಪ್ರತ್ಯಯ ಇದ್ದರೆ ಅದು ತತ್ಪುರುಷ ಸಮಾಸಗಳೆಂದು ಹೇಳಬಹುದು. ನೋಡ್ರಿ, ಪೂರ್ವಪದ ಮತ್ತು ಉತ್ತರ ಪದ ಎರಡು ನಾಮಪದಗಳಾಗಿರಬೇಕು. 8 ಸಮಾಸದಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಅಂತ ಹೇಳಿ ಡೆಫಿನಿಷನ್ ಬರುತ್ತೆ. ಪ್ರತಿಯೊಂದು ಸಮಾಸದಲ್ಲಿ ಒಂದೊಂದು ಬೇರೆ ಬೇರೆ ವಿಧ ಇದೆ. ಈಗ ತತ್ಪುರುಷ ಸಮಾಸದ ನೆನಪಿನಲ್ಲಿ ಇಡಬೇಕಾದ ವಿಧ ಅಂಶ ಅಂತಂದರೆ ಪೂರ್ವಪದ ಮತ್ತು ಉತ್ತರ ಪದ ಎರಡು ನಾಮಪದಗಳಾಗಿರ್ತವೆ. ಅಂದರೆ ಎರಡು ನಾಮಪದಗಳಾಗಿರ್ತವೆ. ವ್ಯಕ್ತಿ ಅಥವಾ ಸ್ಥಾನ ಯಾವುದೇ ಇರಲಿ, ಟೋಟಲ್ಲಾಗಿ ಪೂರ್ವಪದನೂ ನಾಮಪದ ಇರಬೇಕು, ಉತ್ತರ ಪದನೂ ನಾಮಪದ ಇರಬೇಕು. ಅದು ಯಾವ ಸಮಾಸ? ತತ್ಪುರುಷ ಸಮಾಸ. ಉದಾಹರಣೆಗೆ ನೋಡಿ, ಮಳೆಯ ಪ್ಲಸ್ ಕಾಲ ಮಳೆಗಾಲ. ಮಳೆಯ ಯದಲ್ಲಿ ಅ ವಿಭಕ್ತಿ ಪ್ರತ್ಯಯ ಬರುತ್ತಿದೆ. ಕಾಲ, ಮಳೆ ಅನ್ನೋದು ಒಂದು ನಾಮಪದ, ಕಾಲ ಅನ್ನೋದು ಒಂದು ನಾಮಪದ. ಮಳೆಯ ಪ್ಲಸ್ ಕಾಲ ಮಳೆಗಾಲ. ಮರದ ಪ್ಲಸ್ ಕಾಲು ಮರಗಾಲು. ಮರ ಅನ್ನೋದು ಒಂದು ನಾಮಪದ, ಕಾಲು ಅನ್ನೋದು ಒಂದು ನಾಮಪದ. ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ. ಕಲ್ಲು ಅನ್ನೋದು ನಾಮಪದ, ಹಾಸಿಗೆ ಅನ್ನೋದು ನಾಮಪದ. ಹಗಲಲ್ಲಿ ಪ್ಲಸ್ ಕನಸು ಹಗಲುಗನಸು. ಇಲ್ಲಿ ಪ್ರತಿಯೊಂದು ಪೂರ್ವಪದದಲ್ಲಿ ವಿಭಕ್ತಿ ಪ್ರತ್ಯಯ ಇದೆ. ಅ, ಅ, ಅಲ್ಲಿ. ನೋಡಿ ಈ ರೀತಿ. ಇನ್ನು ಉದಾಹರಣೆ ನೋಡಿ, ಕಣ್ಣಿನಿಂದ ಪ್ಲಸ್ ಕುರುಡ ಕಣ್ಣು ಕುರುಡ. ಕಣ್ಣು ಅನ್ನೋದು ನಾಮಪದ, ಕುರುಡ ಅನ್ನೋದು ನಾಮಪದ. ಉತ್ತಮರಲ್ಲಿ ಉತ್ತಮ ಉತ್ತೋತ್ತಮ. ಇನ್ನು ಕೆಲವು ಉದಾಹರಣೆಗಳಿವೆ, ನೀವು ಇದನ್ನು ವೀಕ್ಷಿಸಿ.
ಕಾಲಿನ ಬಳೆ ಕಾಲುಬಳೆ, ಬೆಟ್ಟದ ತಾವರೆ ಬೆಟ್ಟದಾವರೆ, ಕಣ್ಣಿನಲ್ಲಿ ಉರಿ ಕಣ್ಣುರಿ, ಸಂಜೆಯ ಕೆಂಪು ಸಂಜೆಗೆಂಪು, ಅರಸನ ಮನೆ ಅರಮನೆ, ಮರದ ಕಾಲು ಮರಗಾಲು, ತಲೆಯಲ್ಲಿ ನೋವು ತಲೆನೋವು, ತೇರಿಗೆ ಪ್ಲಸ್ ಮರ ತೇರು ಮರ, ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ, ದೇವರ ಪ್ಲಸ್ ಮಂದಿರ ದೇವಮಂದಿರ, ಕವಿಗಳಿಂದ ಪ್ಲಸ್ ವಂದಿತ ಕವಿ ವಂದಿತ, ಪುರುಷರಲ್ಲಿ ಪ್ಲಸ್ ಉತ್ತಮ ಪುರುಷೋತ್ತಮ, ರಣದಲ್ಲಿ ಪ್ಲಸ್ ಶೂರ ರಣಶೂರ, ನರಕದ ಪ್ಲಸ್ ಅಸುರ ನರಕಾಸುರ, ರಾಜನ ಪ್ಲಸ್ ಭವನ ರಾಜಭವನ, ಕಲ್ಲಿನ ಪ್ಲಸ್ ಮಂಟಪ ಕಲ್ಲು ಮಂಟಪ, ಭೂತಕ್ಕೆ ಪ್ಲಸ್ ಬಲಿ ಭೂತಬಲಿ, ಅರಸನ ಪ್ಲಸ್ ಮನೆ ಅರಮನೆ, ಹಿಮದ ಪ್ಲಸ್ ಮಣಿ ಹಿಮಮಣಿ, ಮೇಲಿನ ಪ್ಲಸ್ ಅಂತಸ್ತು ಮೇಲಂತಸ್ತು, ಆನೆಯ ಪ್ಲಸ್ ಭಾರ ಆನೆ ಭಾರ, ದೈವದ ಪ್ಲಸ್ ಭಕ್ತಿ ದೈವಭಕ್ತಿ, ಪರರ ಪ್ಲಸ್ ಧನ ಪರಧನ, ಯುಗದ ಪ್ಲಸ್ ಆದಿ ಯುಗಾದಿ, ಸ್ವಾಮಿಗೆ ಪ್ಲಸ್ ದ್ರೋಹ ಸ್ವಾಮಿ ದ್ರೋಹ. ಈ ರೀತಿ ಇವೆಲ್ಲ ತತ್ಪುರುಷ ಸಮಾಸದ ಉದಾಹರಣೆಗಳು.